ಮಿಂಚು ಟೈಮ್ಸ್ಗೆ ಸ್ವಾಗತ.
ಸಮಾಜ ಕಲ್ಯಾಣ ಸಚಿವರಿಗೆ, ಅಂಬೇಡ್ಕರ್ ವಿರೋಧಿ ಕಾಂಗ್ರೆಸ್ ಪಾರ್ಟಿಗೆ ಬೇಕೇ ಬೇಕು, ಬೇಕೇ ಬೇಕು. ದಲಿತರನ್ನ ಸುಟ್ಟ ಬೆಂಕಿ, ದಲಿತರನ್ನೇ ಸುಟ್ಟ ಬೆಂಕಿ, ದಲಿತ ವಿರೋಧಿ ಕಾಂಗ್ರೆಸ್ ಪಾರ್ಟಿಗೆ, ದಲಿತರ S C P T S P ಹಣವನ್ನು ನುಂಗಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತರ ಹಣವನ್ನು ನುಂಗಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತರ ಹಣವನ್ನು ನುಂಗಿರ್ತಕ್ಕಂಥ ಸಿದ್ದರಾಮಯ್ಯನವರಿಗೆ, ದಲಿತರಿಗೆ ಮೋಸ ಮಾಡಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಕಾನೂನಂತೆ ಕಾನೂನು, ಸರ್ಕಾರವಂತೆ ಸರ್ಕಾರ, ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು. ಭಾರತ್ ಮಾತಾ ಕಿ.
ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು, ಸರ್ಕಾರಕ್ಕೆ ಸರ್ಕಾರ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.
ಸರ್ಕಾರಕ್ಕೆ, ಸರ್ಕಾರಕ್ಕೆ ಕಾನೂನು.
ಸಿದ್ದರಾಮಯ್ಯನವ್ರಿಗೆ, ದಲಿತರ ಹಣವನ್ನ ನುಂಗಿ ನುಂಗಿರ್ತಕ್ಕಂಥ ಸಿದ್ದರಾಮಯ್ಯನವ್ರಿಗೆ ಬೇಕೇ ಬೇಕು, ಬೇಕೇ ಬೇಕು.
ಬಂಧುಗಳೇ, ಏನು ಈ ದಿನ ಕೋಲಾರ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ದಲಿತರಿಗೆ ಮತ್ತೆ ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಸೇರಿರ್ತಕ್ಕಂಥ ಸುಮಾರು ಐವತ್ತು ಸಾವಿರ ಕೋಟಿ ಹಣವನ್ನ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ್ಮೇಲೆ ನುಂಗಿ ನೀರು ಕುಡಿತಾ ಇದೆ. ಇದರ ವಿರುದ್ಧವಾಗಿ ನಾವು ರಾಜ್ಯಾದ್ಯಂತ ಹೋರಾಟ ಮಾಡಿದ್ರೇನು ಈ ದಲಿತ ವಿರೋಧಿ ಸಿದ್ದರಾಮಯ್ಯನವರು ಚುನಾವಣೆಯಲ್ಲಿ ಗೆಲ್ಲೋದಕ್ಕೆ ಮಾತ್ರ ದಲಿತರ ಓಟ್ಗಳನ್ನ ಎಸ್ ಸಿ ಎಸ್ ಟಿ ಜನಾಂಗದ ಮತ್ತೆ ಹಿಂದುಳಿದ ವರ್ಗದವರ ಮತ್ತು ಬಹುಸಂಖ್ಯಾತರ ಓಟ್ಗಳನ್ನ ತಗೊಂಡು ಇವತ್ತು ಒಂದು ಕಮ್ಯುನಿಟಿಯನ್ನು ಮಾತ್ರ ಮೆಚ್ಚುವಂತ ಕೆಲಸ ಮಾಡ್ತಾ ಇದ್ದಾರೆ. ಇದನ್ನ ಖಂಡಿಸಿ ಸನ್ಮಾನ್ಯ ಬಿ ವೈ ವಿಜೇಂದ್ರಣ್ಣವರ ನೇತೃತ್ವದಲ್ಲಿ, ಅಶೋಕಣ್ಣವರ ನೇತೃತ್ವದಲ್ಲಿ ಇಡೀ ರಾಜ್ಯದ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲೂ ನಾವು ಇವತ್ತು ಹೋರಾಟವನ್ನ ಮಾಡ್ತಾ ಇದ್ದೀವಿ. ಇವತ್ತು ಏನು ಅಧಿವೇಶನ ನಡೀತಾ ಇದೆ, ಅಧಿವೇಶನದಲ್ಲಿ ಈ ಸಮಾಜಕ್ಕೆ ಸೇರಿದಂತ ಜನಪರ ಕಾಳಜಿ ಇರ್ತಕ್ಕಂಥ ಅನೇಕ ಮುಖಂಡರುಗಳು ಏನು ಐವತ್ತು ಸಾವಿರ ಕೋಟಿಯನ್ನ ನೀವು S C P T S C ಸೇರಿದಂತದನ್ನ ಗ್ಯಾರಂಟಿಗಳು ಬಳಸಿದಿರಿ, ಅದನ್ನ ಕೂಡಲೇ ವಾಪಸ್ ಕೊಡ್ಬೇಕು. ಇವತ್ತು ಎಸ್ ಸಿ ಎಸ್ ಟಿ ಜನಾಂಗದ ಕಾಲೋನಿಗಳಲ್ಲಿ ರಸ್ತೆ ಮಾಡೋದಕ್ಕೆ, ಚರಂಡಿ ಮಾಡೋದಕ್ಕೆ, ಮಕ್ಕಳ ವಿದ್ಯಾಭ್ಯಾಸಕ್ಕೆ, ಅವರ ಹೈಯರ್ ಎಜುಕೇಶನ್ಗೋಸ್ಕರ, ಅವ್ರ ಮನೆಗಳು ಕಟ್ಕೊಡೋದಕ್ಕೋಸ್ಕರ, ಸಮುದಾಯ ಭವನ ಕಟ್ಕೊಡೋದಕ್ಕೋಸ್ಕರ, ಕಾರ್ ಲೋನು, ಆಟೋ ಲೋನು, ಹಸುಗಳನ್ನು ಕೊಡೋದಕ್ಕೋಸ್ಕರ ಮೀಸಲಿಟ್ಟಿದ್ದಂತ ಹಣವನ್ನ ನೀವು ಈ ನಕಲಿ ಗ್ಯಾರಂಟಿಗಳಿಗೆ ಬಳಸ್ಕೊಂತಾ ಇರ್ತಕ್ಕಂಥದ್ದು ಎಷ್ಟು ಮಾತ್ರ ಸಮಂಜಸ ಅಂತ ಹೇಳಿ ನಾವು ಪ್ರಶ್ನೆ ಮಾಡ್ತಾ ಇದ್ದೀರಿ. ಸಿದ್ದರಾಮಯ್ಯನವರೇ, ನೀವು ಅಹಿಂದ ನಾಯಕರು ಅಂತ ಹೇಳ್ಕೊಂಡು ಇವತ್ತು ಅಧಿಕಾರಕ್ಕೆ ಬಂದವರು. ಇವತ್ತು ಒಂದು ಕಮ್ಯುನಿಟಿನ ಮೆಚ್ಚೋದಕ್ಕೋಸ್ಕರ ಯಾವ ರೀತಿ ನೀವು ಕೆಲಸ ಮಾಡ್ತಾ ಇದ್ರೆ, ಜಮೀರ್ ಅಹಮದ್ ಅವ್ರ ಮಾತು ಕೇಳ್ಕೊಂಡು, ನಜೀರ್ ಅಹಮದ್ ಅವ್ರ ಮಾತು ಕೇಳ್ಕೊಂಡು ಅಂತ ಹೇಳಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ಬಹುಸಂಖ್ಯಾತರು ನೋಡ್ತಾ ಇದ್ದೀರಿ. ಇವತ್ತು ಇದ್ರ ವಿರುದ್ಧವಾಗಿ ಸಂವಿಧಾನದ ಬಗ್ಗೆ ಗೌರವ ಇರ್ತಕ್ಕಂಥವ್ರು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಗೌರವ ಇರ್ತಕ್ಕಂಥವ್ರು, ಮತ್ತೆ ದಲಿತ ಮತ್ತು ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಸೇರ್ತಕ್ಕಂಥ ಪ್ರತಿಯೊಂದು ವ್ಯಕ್ತಿಯನ್ನು ಇವತ್ತು ಏನು ಭಾರತೀಯ ಜನತಾ ಪಾರ್ಟಿ ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ, ಇದಕ್ಕೆ ಬೆಂಬಲ ಕೊಡಬೇಕು. ಹಾಸ್ಟೆಲ್ ಇರ್ತಕ್ಕಂಥ ವಿದ್ಯಾರ್ಥಿಗಳು ಏನೋ ಬಿಜೆಪಿ ಅವರು ಹೋರಾಟ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಹೇಳಿ ನೀವು ತಿಳ್ಕೊಂಡಿದ್ದೀರಿ. ಈ ದಲಿತ ಸಂಘಟನೆಗಳವರು ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿದ್ದು ಇವತ್ತು ನಮ್ಮ ದಲಿತರ ಹಣಗಳನ್ನ ನುಂಗಿ ನೀರು ಕುಡಿತಾ ಇದ್ರೇನೋ ಕಣ್ಣಿದ್ದು ಜಾನ ಕುರುಡ್ರ ತರ ಕಿವುಡ್ರ ತರ ನೀವೇನಿದ್ದೀರಿ, ಇದನ್ನ ನೋಡ್ತಾ ಇದ್ರೆ ಮುಂದಿನ ದಿನಗಳಲ್ಲಿ ಈ ಜನಾಂಗದ ಅಧೋಗತಿಗೆ ನೀವೇ ಕಾರಣಕರ್ತರಾಗ್ತೀರಿ. ಅದಕ್ಕೋಸ್ಕರ ಕೂಡಲೇ ಎಚ್ಚೆತ್ಕೊಂಡು ಯಾರೇ ತಪ್ಪು ಮಾಡಿದ್ರೇನು ಈ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಂದು ಪ್ರಜೆಗೂ ಸಮ, ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಅಂತ ಹೇಳಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನದಡಿಯಲ್ಲಿ ಹೋರಾಟವನ್ನ ಮಾಡಿ ನಮ್ಮ ಹಣವನ್ನು ನಾವು ವಾಪಸ್ ಪಡ್ಕೊಳ್ಳೋ ನಿಟ್ಟಿನಲ್ಲಿ ನೀವೆಲ್ಲರೂ ಕೈ ಜೋಡಿಸ್ಬೇಕು. ಹಾಸ್ಟೆಲ್ ಇರ್ತಕ್ಕಂಥ ಪ್ರತಿಯೊಂದು ವಿದ್ಯಾರ್ಥಿಗಳು, ಸಂಘಟನೆಗಳಿಗೆ ಸೇರ್ತಕ್ಕಂಥ ಪ್ರತಿಯೊಂದು ನಾಯಕರುಗಳು ಇವತ್ತು ಭಾರತೀಯ ಜನತಾ ಪಾರ್ಟಿಯಲ್ಲಿ ಯಾವ ರೀತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಗೌರವ ಕೊಡ್ತಾ ಇದೆ, ದಲಿತರಿಗೆ ಮತ್ತೆ ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಆಗ್ತಾ ಇರ್ತಕ್ಕಂಥ ಅನ್ಯಾಯವನ್ನು ಖಂಡಿಸಿ ಹೋರಾಟ ಮಾಡ್ತಾ ಇದೆ. ಇದನ್ನೆಲ್ಲ ನೋಡಿ ನೀವು ಎಚ್ಚೆತ್ಕೊಂಡು ಹೋರಾಟಕ್ಕೆ ಬರಬೇಕು. ಹಿಂದೆಯಿಂದನೂ ದಲಿತರ ಕಂಡ್ರೆ ಕಾಂಗ್ರೆಸ್ ಅವ್ರಿಗೆ ಆಗಲ್ಲ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಮಾಡಿರ್ತಕ್ಕಂಥ ಅಪಮಾನಗಳನ್ನ ನೀವು ಕೇಳಿದ್ದೀರಿ, ನೀವು ಓದಿದ್ದೀರಿ. ಅವ್ರ ಚುನಾವಣೆಗೆ ನಿಂತಂತ ಸಂದರ್ಭದಲ್ಲಿ ಯಾವ ರೀತಿ ಎರಡೆರಡು ಬಾರಿ ನೆಹರು ಅವರು ಹೋಗಿ ಅವ್ರನ್ನ ಚುನಾವಣೆಯಲ್ಲಿ ಸೋಲ್ಸಿದ್ರು, ಅವರು ಯಾವ ರೀತಿ ಅವ್ರ ಸಂಸದರ ಸ್ಥಾನಕ್ಕೆ, ಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡುವಂತ ರೀತಿಯಲ್ಲಿ ಒತ್ತಡ ಹಾಕಿದ್ರು, ಅವ್ರಿಗೆ ಅವಮಾನ ಮಾಡಿದ್ರು, ಇದನ್ನೆಲ್ಲ ನೋಡಿದಿರಿ. ಆದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆದ್ಮೇಲೆ ಅವ್ರು ಬೆಳೆದಿರ್ತಕ್ಕಂಥ ಜಾಗ, ಹುಟ್ಟಿರ್ತಕ್ಕಂಥ ಜಾಗ, ಅವ್ರು ಓದಿರ್ತಕ್ಕಂಥ ಜಾಗ, ಪಂಚತೀರ್ಥಗಳನ್ನ ಸಾವಿರಾರು ಕೋಟಿ ಹಣ ಬಿಡುಗಡೆ ಮಾಡಿ ಡೆವಲಪ್ಮೆಂಟ್ ಮಾಡಿ, ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಇಲ್ಲ ಅಂದ್ರೆ ನಾನು ಒಂದು ಸಾಮಾನ್ಯ ಟೀ ಮಾಡ್ತಾ ಇದ್ದಂತ ಮನೆಯಲ್ಲಿ ಜನಿಸಿದವರು ಈ ದೇಶದಲ್ಲಿ ಪ್ರಧಾನಮಂತ್ರಿ ಆಗಕ್ ಆಗ್ತಾ ಇರಲಿಲ್ಲ ಅಂತ ಹೇಳಿ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಹೇಳಿದ್ದಾರೆ. ಆ ರೀತಿ ಇರ್ಬೇಕಾದ್ರೆ ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ, ಅದರಲ್ಲಿರ್ತಕ್ಕಂಥ ಮುಖ್ಯ ಮಂತ್ರಿ ಎಚ್ ಸಿ ಮಹದೇವಪ್ಪನವರು ಇವತ್ತು ದಲಿತರಿಗೆ ಅನ್ಯಾಯ ಆಗ್ತಾ ಇದ್ರು ಅವರು ಕಣ್ಮುಚ್ಕೊಂಡು ಕಿವಿ ಮುಚ್ಕೊಂಡಿದ್ದಾರೆ. ಅದಕ್ಕೋಸ್ಕರ ನಾವು ಅವ್ರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀರಿ. ಕೂಡಲೇ ಈ ವರ್ಷ ಏನು ಹದಿಮೂರು ಸಾವಿರ ಕೋಟಿಯನ್ನ ನೀವು ಮತ್ತೆ S C P T S P ಹಣವನ್ನ ಗ್ಯಾರಂಟಿಗಳು ಬಳಸಿದಿರಿ, ಇದನ್ನ ವಾಪಸ್ ಕೊಟ್ಟು ದಲಿತರಲ್ಲಿ ಎಸ್ ಸಿ ಎಸ್ ಟಿ ಜನಾಂಗದಲ್ಲಿ ನೀವು ಕ್ಷಮೆಯಾಚನೆ ಮಾಡಬೇಕು. ಇವತ್ತು ಬೋವಿ ಅಭಿವೃದ್ಧಿ ನಿಗಮ ಇರ್ಬೋದು, ಅಂಬೇಡ್ಕರ್ ಅಭಿವೃದ್ಧಿ ನಿಗಮ ಇರ್ಬೋದು, ಆದಿಜ ಅಭಿವೃದ್ಧಿ ನಿಗಮ ಇರ್ಬೋದು, ಜಗಜೀವನ್ ರಾಮ್ ಅಭಿವೃದ್ಧಿ ನಿಗಮ ಇರ್ಬೋದು, ಹಿಂದುಳಿದ ವರ್ಗದ ಅಭಿವೃದ್ಧಿ ನಿಗಮ ಇರ್ಬೋದು, ಇದಕ್ಕೆಲ್ಲ ಯಾವ ರೀತಿ ನೀವು ಮೋಸ ಮಾಡಿದಿರಿ? ಸಿದ್ದರಾಮಯ್ಯನವರೇ, ನಿಮ್ಮ ಯೋಗ್ಯತೆಗೆ ಎರಡ್ ಸಾವಿರ ರೂಪಾಯಿ ಹೆಣ್ಮಕ್ಳು ಕೊಡ್ತೀವಿ ಅಂತ ಹೇಳಿದ್ರಿ. ಆ ಎರಡ್ ಸಾವಿರ ರೂಪಾಯಿ ಕೊಡಕ್ಕೂ ನಿಮ್ ಕೈನಲ್ಲಿ ಆಗ್ತಾ ಇಲ್ಲ. ತಿಂಗಳು ತಿಂಗಳು ಚುನಾವಣೆ ಬಂದಾಗ ಹಣ ಹಂಚಿ ಓಟ್ ಹಾಕ್ಸ್ಕೋಬೇಕನ್ನೋ ಲೆಕ್ಕಾಚಾರಕ್ಕೋಸ್ಕರ ಅದನ್ನ ಇಟ್ಕೊಂಡಿದ್ದೀರಿ. ಇವತ್ತು ಸಾವಿರಾರು ಕೋಟಿ ಹಣ ಬಿಡುಗಡೆ ಮಾಡಿದ್ದೀರಿ ಅಭಿವೃದ್ಧಿಗೋಸ್ಕರ, ದಲಿತರ ಉದ್ಧಾರಕ್ಕೋಸ್ಕರ ಅಂತೇಳಿ ಸುಳ್ಳು ಹೇಳ್ತಾ ಇರ್ತಕ್ಕಂಥವ್ರು ನೀವು. ಇವತ್ತು ನೌಕರರಿಗೆ ಸಂಬಳ ಕೊಡಕ್ಕೂ ನಿಮ್ಮ ಹತ್ರ ಹಣ ಇಲ್ಲ. ಎಲ್ಲ ಇಲಾಖೆಗಳಲ್ಲೂ ಸುಮಾರು ನೂರಾರು ಕೋಟಿ ಅವ್ರ ವೇತನ ಕೊಡೋದನ್ನ ಬಾಕಿ ಇಟ್ಕೊಂಡು ಇವತ್ತು ಎಲ್ಲರಿಗೂ ನಿಮಗೆ ಚೀಮಾರಿ ಹಾಕಿ ಬೆಂಗಳೂರಿನಲ್ಲಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಯಾವ ರೀತಿ ನಿಮ್ಮ ವಿರುದ್ಧ ಹೋರಾಟ ಮಾಡ್ತಾ ಇದ್ದಾರೆ ಅಂತೇಳಿ ನೋಡ್ತಾ ಇದ್ದೀರಿ. ನಿಮ್ಮ ಸರ್ಕಾರದಲ್ಲಿರ್ತಕ್ಕಂಥ ಪ್ರತಿಯೊಂದು ಸಚಿವರು ಪ್ರತಿಯೊಂದು ಹಗರಣಗಳಲ್ಲಿ ಸಿಕ್ಕಾಕೊಂಡು ಜೈಲಿಗೆ ಹೋಗಿ ಇವತ್ತು ಬೇಲ್ಗಳ ಮೇಲೆ ಇದ್ದಾರೆ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನೀವು ಎಸ್ ಸಿ ಜನಾಂಗಕ್ಕೆ ಸೇರಿದಂತ ಚಿಕ್ಕಬಳ್ಳಾಪುರದಲ್ಲಿ ಬಾಬು ಅನ್ನೋರ್ನ ಬಳಸ್ಕೊಂಡು ನೀವು ನಮ್ಮ ಸಂಸದರ ಮೇಲೆ ಸುಳ್ಳು ಕೇಸ್ ಹಾಕೋದ್ರ ಮುಖಾಂತರ ದಲಿತರನ್ನ ಅಲ್ಲಿನೂ ಬಳಸ್ಕೊಂತ ಇದ್ರು. ಅಂಬೇಡ್ಕರ್ನ ಬಳಸ್ಕೊಂಡು ನೀವು ಯಾವ ರೀತಿ ಅಂಬೇಡ್ಕರ್ ಮೋಸ ಮಾಡಿದ್ರಿ, ಯಾರೇ ತಪ್ಪು ಮಾಡಿದ್ರು ಬಾಬು ವಿಷಯದಲ್ಲಿ ಅವ್ರಿಗೆ ಶಿಕ್ಷೆ ಆಗ್ಲಿ, ಅದು ಬಿಟ್ಟು ಅವ್ರ ಮನೆಯವರೇ ಡಿಪಾರ್ಟ್ಮೆಂಟ್ ಹೋಗಿ ಕೇಸನ್ನ ಅವರೇ ಬರೆದು ಇದಕ್ಕೆ ಸೈನ್ ಹಾಕಿ ಅಂತೇಳಿ ಅವ್ರ ಮನೆಯವ್ರ ಮೇಲೆ ಒತ್ತಡ ಹಾಕಿರ್ತಕ್ಕಂಥದ್ದು ನೀವು ನೋಡಿದ್ದೀರಿ. ನಿಮ್ಗೆ ನಿಜವಾಗ್ಲೂ ಸಂವಿಧಾನದ ಬಗ್ಗೆ ಸ್ವಲ್ಪ ಆದ್ರೂ ಗೌರವ ಇದ್ರೆ ಸಿದ್ದರಾಮಯ್ಯನವರು ಬೇಲ್ ಮೇಲೆ ಇರೋದು ಅವ್ರ ಮೇಲೆ ಎಫ್ I R ಆಗಿದೆ. ಪ್ರಿಯಾಂಕ್ ಖರ್ಗೆ ಅವ್ರ ಹೆಸರು ಬರೆದಿಟ್ಟಿದ್ರು ಸೂಸೈಡ್ ಮಾಡ್ಕೊಳ್ಳೋವಾಗ ಅವ್ರನ್ನೂ ಅರೆಸ್ಟ್ ಮಾಡಿ. ಲಿಂಬಾಳ್ಕರ್ ಹೆಸರು, ಲಕ್ಷ್ಮಿ ಹೆಬ್ಬಾಳ್ಕರ್ ಹೆಸರು ಬರ್ದಿಕ್ಕಿದ್ರು, ಅವ್ರನ್ನೂ ಅರೆಸ್ಟ್ ಮಾಡಿ. ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಸೇರಿದಂತ ಅಧಿಕಾರಿ ಚಂದ್ರಶೇಖರ್ನು ಹೆಸರು ಬರ್ದಿಕ್ಕಿದ್ರು, ಅವ್ರನ್ನೂ ಜೈಲ್ಗೆ ಹಾಕಿ. ಅದೇ ರೀತಿಯಲ್ಲಿ ನಾಗೇಂದ್ರ ಅವ್ರನ್ನು ಜೈಲ್ಗೆ ಹಾಕಿ ಎಷ್ಟೋ ಜನ ಸಚಿವರುಗಳ ಹೆಸರುಗಳನ್ನ ಬರೆದಿಟ್ಟು ನಿಮ್ಮ ಸಚಿವರುಗಳು ಈ ರೀತಿ ಲಂಚವನ್ನು ತಗೊಂಡು ನಮ್ಮ ಸಾವಿಗೆ ಅವರೇ ಕಾರಣ ಅಂತೇಳಿ ಸುಮಾರು ನಾಲ್ಕೈದು ಪೇಜ್ಗಳನ್ನ ಬರೆದಿಟ್ಟಿದ್ರು ಅವ್ರ ಮೇಲೆ ಯಾವುದೇ ಆಕ್ಷನ್ ತಗೊಳ್ದೆ ಇವತ್ತು ಸುಧಾಕರ್ ಅವ್ರನ್ನ ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಕೊಟ್ಟಿರ್ತಕ್ಕಂಥ ಸಂವಿಧಾನವನ್ನು ದುರುಪಯೋಗ ಪಡಿಸ್ಕೊಂಡು ನೀವು ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಬಹುಸಂಖ್ಯಾತರಿಗೆ ನೀವು ಮಾಡ್ತಾ ಇರ್ತಕ್ಕಂಥ ಅನ್ಯಾಯಗಳನ್ನ ಖಂಡಿಸಿ ನಾವು ಇವತ್ತೇನು ಸಾಂಕೇತಿಕವಾಗಿ ಕೋಲಾರ ಜಿಲ್ಲಾಡಳಿತ ಕಚೇರಿಗೆ ಮುತ್ತಿಗೆ ಹಾಕೋದ್ರ ಮುಖಾಂತರ ನಮ್ಗೆ ಆಗ್ತಾ ಇರ್ತಕ್ಕಂಥ ಅನ್ಯಾಯನ ಸರಿ ಮಾಡ್ಬೇಕಂತೇಳಿ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ನಾವು ಮೆಸೇಜ್ ಅನ್ನು ಕೊಡೋದ್ರ ಮುಖಾಂತರ ಸಾಂಕೇತಿಕವಾಗಿ ನಾವು ಧರಣಿಯನ್ನು ಮಾಡ್ತಾ ಇದ್ದೀವಿ. ಇವತ್ತು ನಡೀತಾ ಇರ್ತಕ್ಕಂಥ ಹೋರಾಟ ಮುಂದಿನ ದಿನಗಳಲ್ಲಿ ಬೆಂಗಳೂರಲ್ಲಿರ್ತಕ್ಕಂಥ ಎಲ್ಲ ಅಭಿವೃದ್ಧಿ ನಿಗಮಗಳಲ್ಲಿ, ಅದು ಅಂಬೇಡ್ಕರ್ ಅಭಿವೃದ್ಧಿ ನಿಗಮ, ಭೋವಿ ಅಭಿವೃದ್ಧಿ ನಿಗಮ, ಆದಿಜಮ ಎಂಟು ನಿಗಮಗಳ ಕಚೇರಿಗಳಿಗೆ ಸಹಸ್ರಾರು ಸಂಖ್ಯೆಯಲ್ಲಿ ನಮ್ಮ ನಾಯಕರುಗಳ ಮುಖ ನೇತೃತ್ವದಲ್ಲಿ ಮುತ್ತಿಗೆ ಹಾಕೋದ್ರ ಮುಖಾಂತರ ನಿಮಗೆ ನಾವು ತಕ್ಕ ಪಾಠ ಕಲಿಸ್ತೀರಿ ಅಂತ ಹೇಳೋದ್ರ ಮುಖಾಂತರ ಇವತ್ತು ಈ ಹೋರಾಟದಲ್ಲಿ ಭಾಗವಹಿಸಿರ್ತಕ್ಕಂಥ, ಇದರ ನೇತೃತ್ವ ವಹಿಸಿರ್ತಕ್ಕಂಥ ಎಲ್ಲ ಜಿಲ್ಲಾಧ್ಯಕ್ಷರ ಆದಿಯಾಗಿ ಮಾಜಿ ಶಾಸಕರಾದಂಥ ಸಂಪಂಗಿಯಣ್ಣವರು, ಓಂ ಶಕ್ತಿ ಚಲಪತಿರವರು, ಕಪಾಲಿ ಶಂಕರ್.
ನಿಮಿಷ ಸ್ವಲ್ಪ ಹಿಂದೆ ಬಾ, ಸ್ವಲ್ಪ ಹಿಂದೆ ಬಾ, ಹಿಂದೆ ಬಾ.
ಸರ್, ಈಗ ರಾಜ್ಯ ಸರ್ಕಾರದಲ್ಲಿ S C P T S P ಸೇರಿದಂತಹ ಸುಮಾರು ಕಳೆದ ಎರಡು ವರ್ಷಗಳಿಂದಲೇ ಏನು ಹತ್ತತ್ರ ಮೂವತ್ತೊಂಬತ್ತು ಸಾವಿರ ಕೋಟಿ ಹಣವನ್ನ ಗ್ಯಾರಂಟಿಗಳಿಗೆ ಬಳಸಿದ್ರು.
ಇಷ್ಟೊತ್ತವರೆಗೂ ತಗೊಂಡಿದ್ದು ಇನ್ನೇನು?
ಅದೇ ರೀತಿಯಲ್ಲಿ ಈ ವರ್ಷನೂ ಏನು ಹದಿಮೂರು ಸಾವಿರ ಕೋಟಿಯನ್ನ ಮತ್ತೆ ಗ್ಯಾರಂಟಿಗಳಿಗೆ ಎತ್ತಿಟ್ಟಿರ್ತಕ್ಕಂಥದ್ದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯನೇ. ಡಾಕ್ಟರ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ನಮಗೇನು ಸರ್ವರಿಗೂ ಸಮಪಾಲು ಸರ್ವರಿಗೂ ಸಮಬಾಳು ಅನ್ನೋ ನಿಟ್ಟಿನಲ್ಲಿ ನಮ್ಮ ಎಸ್ ಸಿ ಎಸ್ ಟಿ ಜನಾಂಗಕ್ಕೆ ಏನು ಈ ರೀತಿ ಅನ್ಯಾಯ ಆಗ್ತಾ ಇದೆ, ಇದರಿಂದ ನಮ್ಮ ಎಲ್ಲ ಕುಟುಂಬದವರು ಎಲ್ಲ ಕಾಲೋನಿಗಳು ಡೆವಲಪ್ಮೆಂಟ್ ಆಗಬೇಕು. ಅವ್ರಿಗೆ ಲೋನ್ ಕೊಡೋದಕ್ಕಾಗಲಿ, ಅವ್ರಿಗೆ ವಿದ್ಯಾಭ್ಯಾಸಕ್ಕಾಗಲಿ, ಅವ್ರಿಗೆ ರಸ್ತೆ ಮಾಡೋದಕ್ಕಾಗಲಿ, ಚರಂಡಿ ಮಾಡೋದಕ್ಕಾಗಲಿ, ಅವ್ರ ಹೈಯರ್ ಎಜುಕೇಷನ್ಗಾಗಲಿ ಪ್ರತಿಯೊಂದಕ್ಕೂ ಮೀಸಲಿಟ್ಟಿರ್ತಕ್ಕಂಥ ಹಣ. ಇದನ್ನ ಸಿದ್ದರಾಮಯ್ಯನವರು ಅಹಿಂದ ನಾಯಕರು ಅಂತ ಹೇಳ್ಕೊಂಡು ಇವತ್ತು ನಮ್ಮ ದಲಿತ ಸರ್ ಸಮುದಾಯಕ್ಕೆ ಮತ್ತೆ ಹಿಂದುಳಿದ ವರ್ಗ ಸಮುದಾಯಕ್ಕೆ ಇವತ್ತೇನು ಅನ್ಯಾಯ ಮಾಡ್ತಾ ಇದ್ದಾರೆ, ಇದನ್ನ ಖಂಡಿಸಿ ನಾವು ಇವತ್ತು ಹೋರಾಟ ಮಾಡ್ತಾ ಇದ್ದೀರಿ. ಇವತ್ತೇನು ಅಧಿವೇಶನ ನಡೀತಾ ಇದೆ, ಈ ವರ್ಷನೂ ಏನು ಹದಿಮೂರು ಸಾವಿರ ಕೋಟಿಯನ್ನು ಮತ್ತೆ ಇಟ್ಟಿದ್ದಾರೆ, ಅದನ್ನ ಮತ್ತೆ ಕೂಡಲೇ ನಮಗೆ ವಾಪಸ್ ಕೊಟ್ಟು ಅಭಿವೃದ್ಧಿ ನಿಗಮಗಳು ಹೆಸರಿಗೆ ಮಾತ್ರ ಇದೆ ಇವತ್ತು. ಭವ್ಯ ಎಲ್ಲ ಎಂಟು ಅಭಿವೃದ್ಧಿ ನಿಗಮ, ಭವ್ಯ ಅಭಿವೃದ್ಧಿ ನಿಗಮ ಇರ್ಬೋದು, ಅಂಬೇಡ್ಕರ್ ಅಭಿವೃದ್ಧಿ ನಿಗಮ ಇರ್ಬೋದು, ಜಗಜೀವನ್ ರಾಮ್ ಅಭಿವೃದ್ಧಿ ನಿಗಮ ಇರ್ಬೋದು, ವಾಲ್ಮೀಕಿ ಅಭಿವೃದ್ಧಿ ನಿಗಮ ಇರ್ಬೋದು, ಇದೆಲ್ಲ. ಅದಕ್ಕೋಸ್ಕರ ಹಿಂದೆ ಏನು ಸರ್ಕಾರಗಳಿದ್ದಾಗ ಅಭಿವೃದ್ಧಿ ನಿಗಮಕ್ಕೆ ಹಣ ಕೊಡ್ತಾ ಇದ್ರು, ಅದರಲ್ಲಿ ಇವತ್ತು ಕಾಲ್ಭಾಗನೂ ಕೊಡ್ತಾ ಇಲ್ಲ, ನಿಮಗೂ ಗೊತ್ತಿರ್ತಕ್ಕಂಥ ವಿಷಯ. ಅದಕ್ಕೋಸ್ಕರ ಇವತ್ತು ಅಧಿವೇಶನ ನಡೀತಾ ಇದೆ. ನಿಮ್ಮ ಮುಖಾಂತರ ನಾವೇನು ಜಿಲ್ಲೆಯಲ್ಲಿ ಜಿಲ್ಲಾಧ್ಯಕ್ಷ ಆದಂಥ ಓಂ ಶಕ್ತಿ ಚಲಪತಿಯವರು, ಮಾಜಿ ಶಾಸಕರಂತ ಸಂಪಂಗಿಯಣ್ಣವರು, ನಮ್ಮ ಡಾಕ್ಟರ್ ವೇಣುಗೋಪಾಲ್ ಅವರು, ಎಸ್ ಸಿ ಮೋರ್ಚಾ ಅಧ್ಯಕ್ಷರಾದಂಥ ಕಪಾಲಿ ಶಂಕರ್, ಎಲ್ಲ ನಮ್ಮ ಮುಖಂಡರುಗಳೆಲ್ಲ ಒಟ್ಟಿಗೆ ಸೇರ್ಕೊಂಡು ಇವತ್ತು ಏನು ಸಾಂಕೇತಿಕವಾಗಿ ನಾವು ಧರಣಿ ಮಾಡಿದ್ರಿ.
ಇಲ್ಲ, ರೆಕಾರ್ಡ್ ಆಯ್ತು.
ನಿಮ್ಗೊಂದು ಮೆಮೊರಂಡಮ್ ಅನ್ನು ಕೊಡ್ತೀರಿ, ದಯವಿಟ್ಟು ಇದು ಸರ್ಕಾರಕ್ಕೆ ನೀವು ಇದನ್ನ ತಿಳಿಸಿ ನಮ್ಮ ಹಣನ ನಮಗೆ ವಾಪಸ್ ಕೊಡಬೇಕು. ಈ ಸಮುದಾಯವನ್ನ ಅಭಿವೃದ್ಧಿ ಪಡಿಸೋದಕ್ಕೆ, ಅವರ ಒಳ್ಳೇದಕ್ಕೋಸ್ಕರ ಬಳಸೋದಕ್ಕೆ ನಮ್ಮ ಹಕ್ಕು ಏನಿದೆ ಅದನ್ನ ನಮ್ಗೆ ವಾಪಸ್ ಕೊಡೋದಕ್ಕೆ ನೀವು ಈ ಸಮಾಜದಲ್ಲಿರ್ತಕ್ಕಂಥವ್ರು, ನಮ್ಮ ಜಿಲ್ಲಾ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ನೀವು ನಿಮ್ಮ ಬಗ್ಗೆ ಗೌರವ ಇಟ್ಕೊಂಡು ನಾವು ಈ ಮೆಮೊರಂಡಮ್ ಕೊಡ್ತಾ ಇದ್ರೆ ಕೂಡಲೇ ಇದನ್ನ ಸರ್ಕಾರಕ್ಕೆ ರವಾನೆ ಮಾಡ್ಬೇಕಂತ ಹೇಳಿ
ನೀವು ನೀವು ಬೇಕಾ ಬಿಟ್ಬಿಡಿ, ಅಡ್ಡ ಆಗ್ತೇನೆ ನಮಗೆ. ನೀವು ನಮ್ಮ ನೀವು ಕಾಣಿಸ್ತೀರ, ಅವ್ರು ಕಾಣಲ್ಲ.
ಆಯ್ತು ಸರ್, ಕಳ್ಸ್ಕೊಡ್ತೀನಿ ಸರ್.
ಮಾತಾಡ್ತಾರೆ ಡಿ ಸಿ ಅವರು.
ಡಿ ಸಿ ಅವರು.
ಜಿಲ್ಲಾ ಬಿಜೆಪಿ ಪರಿಶಿಷ್ಟ ಜಾತಿ ಪಂಗಡ ಮೋರ್ಚಾ ಇವರ ವತಿಯಿಂದ ತಮ್ಮ ಅಧ್ಯಕ್ಷತೆಯಲ್ಲಿ ಏನು ಇವತ್ತು ಸಾಂಕೇತಿಕವಾಗಿ ಧರಣಿಯನ್ನು ಮಾಡಿ ತಮ್ಮ ಒಂದು ಅಹವಾಲನ್ನು ಸರ್ಕಾರಕ್ಕೆ ಮುಟ್ಟಿಸಬೇಕು ಅಂತ ಹೇಳಿ ಒಂದು ಮನವಿಯನ್ನು ಕೊಟ್ಟಿದ್ದೀರಿ. ಆ ಮನವಿಯನ್ನು ಇವತ್ತೇ ಕೂಡಲೇ ಸರ್ಕಾರಕ್ಕೆ ಕಳಿಸ್ತಕ್ಕಂಥ ಕೆಲಸವನ್ನು ನಾನು ಜಿಲ್ಲಾ ಆಡಳಿತದ ಪರವಾಗಿ ಮಾಡ್ತೀನಿ. ಅದು ನನ್ನ ಜವಾಬ್ದಾರಿಯನ್ನು ಮಾತನ್ನು ಹೇಳಿ.